ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಹೇಳುದು ಸುಮ್ಮನೆ ಸುಮ್ಮನೆ ಅಲ್ಲ, ಎಲ್ಲವನ್ನು ಕೂಡ ಬಹಿರಂಗ ಮಾಡಿಕೊಂಡು. ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲ ಅದು. ಮಹಾಬಲ ಶೆಟ್ಟರು ಕೂತ್ಕೊಂಡು ಏನ್ ಮಾತಾಡಿದ್ರು? ಪೋಸ್ಟ್ ಮಾರ್ಟಮ್ ಮಾಡಿದ್ದು ಅಲ್ಲಿ 70 ಶವಗಳದ್ದು ಅದೇ ಜಾಗದಲ್ಲಿ ನಾವು ಹೂತಿಟ್ಟದ್ದು ಗೊತ್ತಿದೆ ನನ್ಗೆ, ನಾವೆಲ್ಲ ಮಾಡಿದ್ದೇವೆ ಅಂತ ಹೇಳಿ. ನಿಜವಾಗಿ ಅವರ ಮಾತಲ್ಲೇ ರಾಂಗ್ ಇದೆ, ಅವರ ಸರ್ಕಾರಿ ಡಾಕ್ಟರ್ ಅಲ್ಲ. SIT ರಚನೆ ಆದ ತಕ್ಷಣವೇ ನಮ್ಮ ಹೋರಾಟಗಾರರು ಘೋಷಣೆ ಮಾಡಿದ್ದಾರೆ, ನಮ್ಮೆಲ್ಲರ ತನಿಖೆ ಮಾಡಿ ಅಂತ. ಇವನು ಮಾತಾಡುವ ಅಂಶಗಳಲ್ಲಿ ಸತ್ಯಾಂಶ ಇದೆ ಅಂತ ಕನ್ಫರ್ಮ್ ಆದ್ಮೇಲೆನೆ ಅವನನ್ನು ಈ ಒಂದು ಪ್ರಾಸೆಸ್ ನೊಳಗೆ ತಂದಿರ್ಬೋದು. ಇವನ್ ಯಾವುದೇ ಪಂಚಾಯತಿಗೆ ಸಂಬಂಧಪಟ್ಟ ವ್ಯಕ್ತಿ ಅಲ್ಲ ಅಂತ ಆಯ್ತಲ್ಲ. ಆಗಿರುವಾಗ ಸತ್ಯ ಇದೆ. ಎಷ್ಟೋ ಜನ ನಮ್ಗೆ ಗೊತ್ತಿಲ್ಲದೆ ಕೂಡ ಅಲ್ಲಿ ಕಂಪ್ಲೇಂಟ್ ಆಗಿರ್ಬೋದು. ಮುಂದಿನ ದಿನಗಳಲ್ಲಿ ಖಂಡಿತ ಅದು ಕೂಡ ಗೊತ್ತಾಗ್ತದೆ. ಹೋರಾಟಗಾರರು ಕೂಡ ಅಷ್ಟೇನು ದಡ್ಡರಲ್ಲ, ಯಾರು ಕೂಡ ಅಂತದ್ದನ್ನೆಲ್ಲ ಮಾಡಿಕೊಂಡು ತಮ್ಮ ಮೇಲೆ ತಾವು ರಿಸ್ಕ್ ಎಳ್ದು ಹಾಕೊಳ್ಳುವಷ್ಟು ದಡ್ಡರು ಯಾರಲ್ಲ, ಪಳಗಿದವರೇ. ಸಮುದ್ರ ಮಥನ ಆಗುವಾಗ ಮೊದ್ಲಿಗೆ ವಿಷ ಬೇರೆ ಬೇರೆ ಎಲ್ಲ ವಸ್ತುಗಳು ಬಂದದ್ದಲ್ವಾ, ಆ ವಿಷವನ್ನು ಕುಡಿತಾ ಇದ್ದೇವೆ ಎಲ್ಲ ಹೋರಾಟಗಾರರು. ಸತ್ಯ ಇದೆ ಅಂತ ತಿಳ್ಕೊಂಡು ಬಂದಂತವರಿದ್ದಾರಲ್ಲ, ಎಲ್ಲರಿಗೆ ಕೂಡ ಮುಂದಿನ ದಿನಗಳಲ್ಲಿ ಇದಕ್ಕೆ ಉತ್ತಮ ಫಲಿತಾಂಶ ಬರ್ಲಿಕ್ಕಿದೆ. ಯಾರು ನೊಂದವರು, ಸಮಸ್ಯೆ ಆದವರು, ಸಂತ್ರಸ್ತರು ಯಾರು ಕೂಡ ಹೆದರದೆ ಎಲ್ಲರೂ ಮುಂದೆ ಬನ್ನಿ.
ಅನಾಮಿಕ ವ್ಯಕ್ತಿ ಉದಯ್ ಜೈನ್ ಹೆಸರು ಹೇಳಿದ್ದಕ್ಕೆ ಈಗ SIT ಅವರು ಕರೆಸಿದ್ದಾರೆ ಅಂತ ಹೇಳ್ತೀರಾ?
ಇರ್ಬೋದು. ಯಾಕೆಂದ್ರೆ ಇದಕ್ಕೆ ಲಿಂಕ್ ಹೇಗೆ ಬಂತು ಇಲ್ಲದಿದ್ರೆ ಹೇಳಿರ್ಬೋದು ಅಂತ ಉಂಟು. ಮತ್ತೆ soujanya ಅಮ್ಮನ ಒಂದು ಏನು ಕೇಸ್ ಅವ್ರು ಕೊಟ್ಟಿದ್ದಾರೆ ನೋಡಿ ಕಂಪ್ಲೇಂಟ್, ಅದರ ಮೇಲೆ ಅವರು ಬೇರೆ ಬೇರೆ ಆಧಾರಗಳನ್ನು ಹುಡುಕೊಂಡು SIT ಅವರು ಖಂಡಿತ, ನಾವು ಎನಿಸಿದಾಗೆ SIT ಅಲ್ಲ, ಅದಕ್ಕೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಹೇಳುದು ಸುಮ್ಮನೆ ಸುಮ್ಮನೆ ಅಲ್ಲ, ಎಲ್ಲವನ್ನು ಕೂಡ ಬಹಿರಂಗ ಮಾಡಿಕೊಂಡು. ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲ ಅದು, ಎಲ್ಲವೂ ಕೂಡ ಅವರಿಗೆ ಬೇಕಾದವರನ್ನು ರಕ್ಷಣೆ ಮಾಡುವುದು, ಅವರಿಗೆ ಬೇಕಾದ ಹಾಗೆ ಎಲ್ಲ ಕೆಲಸ ಮಾಡಿಕೊಂಡು ಹೋಗ್ಲಿಕ್ಕೆ ಅದು SIT. ಅದು ಅವರಿಗೆ ಯಾವ ರೀತಿ ಹೋಗ್ಬೇಕು, ಯಾವುದಕ್ಕೆ ಯಾವುದನ್ನು ಲಿಂಕ್ ಮಾಡಿ ಯಾವ ರೀತಿ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಮಾಡುದಲ್ಲ ಅಲ್ವಾ ಅವರು. ಈಗ ನೋಡಿ, ಈಗ 2 ದಿನದಿಂದ ಅವರ ತನಿಖೆ ಶುರುವಾಗುವಾಗ ಬೇರೆನೆ ವಿಚಾರ. ಈಗ ನಿಜವಾಗಿ ತನಿಖೆ ಯಾರ್ದೆಲ್ಲ ಆಗ್ಬೇಕಿತ್ತು ಗೊತ್ತಾ? ಮಹಾಬಲ ಶೆಟ್ಟರು ಕೂತ್ಕೊಂಡು ಏನ್ ಮಾತಾಡಿದ್ರು? ಪೋಸ್ಟ್ ಮಾರ್ಟಮ್ ಮಾಡಿದ್ದು ಅಲ್ಲಿ 70 ಶವಗಳದ್ದು ಅದೇ ಜಾಗದಲ್ಲಿ ನಾವು ಹೂತಿಟ್ಟದ್ದು ಗೊತ್ತಿದೆ ನನ್ಗೆ, ನಾವೆಲ್ಲ ಮಾಡಿದ್ದೇವೆ ಅಂತ ಹೇಳಿ. ನಿಜವಾಗಿ ಅವರ ಮಾತಲ್ಲೇ ರಾಂಗ್ ಇದೆ, ಅವರ ಸರ್ಕಾರಿ ಡಾಕ್ಟರ್ ಅಲ್ಲ, ಅವರು ಮಾಡುವಂತ ವಿಚಾರವೂ ಅಲ್ಲ, ಅವರು ಮಾತಾಡ್ಲಿಕ್ಕಿಲ್ಲ, ಅದು ಮಾತಾಡಿದ್ದಾರೆ, ಅವರ ತನಿಖೆ ಆಗ್ಬೇಕಿತ್ತಲ್ಲ. ನೀವು ಹೇಳಿದ್ದಕ್ಕೆಲ್ಲ ಆಧಾರ ಉಂಟಾ ಅಂತ. ಅಲ್ಲಿ ಮಾಜಿ ಇವರು ಅಧ್ಯಕ್ಷರು ಮಾತಾಡಿದ್ರು ಪಂಚಾಯತಿದ್ದು, ಅವರ ತನಿಖೆ ಆಗ್ಬೇಕಾ ಬೇಡವಾ? ವಸಂತ ಗಿಳಿಯಾರ್ ನಂಬರ್ ಕೊಟ್ಟಿದ್ದಾನಲ್ಲ, ಎಷ್ಟು 200 ಚಿಲ್ಲರೆ ಎಷ್ಟು ನಂಬರ್ ಕೊಟ್ಟಿದ್ದಾನಲ್ಲ, ಅದೆಲ್ಲ ತನಿಖೆ ಹಾಕ್ಬೇಕು, ಮಾಡ್ಲೇಬೇಕಲ್ಲ.
ಯಾಕೆ ಕರೀಲಿಲ್ಲ? ಅವರನ್ನು ಸಹ ಕರೀರಿ, ಎಲ್ಲರ ತನಿಖೆ ಆಗ್ಲಿ. ಹೀಗೆ ಇಡಿ ಮಾಡಿ, ಅವರ ಮೇಲೆ ಮಾಡಿ, ಇವರ ಮೇಲೆ, ಎಲ್ಲರದ್ದು ಮಾಡ್ಲಿ. ನಮ್ಮ ಹೋರಾಟಗಾರರು ಮೊದಲೇ ಘೋಷಣೆ ಮಾಡಿದ್ದಾರೆ. SIT ರಚನೆ ಆದ ತಕ್ಷಣವೇ ನಮ್ಮ ಹೋರಾಟಗಾರರು ಘೋಷಣೆ ಮಾಡಿದ್ದಾರೆ, ನಮ್ಮೆಲ್ಲರ ತನಿಖೆ ಮಾಡಿ ಅಂತ. ಎಲ್ಲಾ ರೀತಿಯ ತನಿಖೆಗೂ ನಾವು ಸಿದ್ಧ ಇದ್ದೇವೆ. ಹಣಕಾಸಿನ ವ್ಯವಹಾರದ ತನಿಖೆ ಮಾಡ್ಬೇಕಾ ಮಾಡಿ, ಅಥವಾ ನಾವೇನು ಷಡ್ಯಂತ್ರ ಮಾಡಿದ್ರೆ ಅದು ಮಾಡಿ, ಎಲ್ಲಕ್ಕೂ ಕೂಡ ನಾವು ಸ್ವಾಗತ ಮಾಡಿದ್ದೇವೆ, ನಮ್ಮನ್ನು ತನಿಖೆ ಮಾಡಿ ಅಂತ. ಆ ಕಡೆಯಿಂದ ಯಾಕೆ ಬರ್ಲಿಲ್ಲ ಅದು? ಆ ಕಡೆ ಆಪಾದನೆ ಯಾರ ಮೇಲೆ ಉಂಟು ಅವರು ಬಹಿರಂಗವಾಗಿ ಪ್ರೆಸ್ ಮೀಟ್ ಮಾಡಿ ಹೇಳ್ಬೋದಿತ್ತಲ್ಲ, ಚಾನಲ್ ಅಲ್ಲಿ ಕುತ್ಕೊಂಡು ಹೇಳ್ಬೋದಿತ್ತಲ್ಲ, ನಾವು ಎಲ್ಲಾ ರೀತಿಯ ತನಿಖೆಗೆ ಸಿದ್ಧ ಇದ್ದೇವೆ, ನಮ್ಮ ಹತ್ರ ಎಳ್ಳಿನ ಒಂದು ಇದು ಚೂರ್ಣ ಭಾಗದಷ್ಟು ಕೂಡ ನಮ್ಮ ಹತ್ರ ಯಾವುದೇ ಕಲ್ಮಶ ಇಲ್ಲ, ನಮ್ಮನ್ನೆಲ್ಲಾ ರೀತಿಯ ತನಿಖೆಗೆ ನಾವು ಒಡ್ಲಿಕ್ಕೆ ತಯಾರಿದ್ದೇವೆ ಅಂತ ಆ ಕಡೆಯಿಂದ ಯಾರು ಹೇಳಿದಾರ? ಯಾಕೆ ಪ್ರಶ್ನೆ ಮಾಡುದಿಲ್ಲ ಸ್ಯಾಟಲೈಟ್ ಚಾನಲ್? ಇವರ ಪರವಾಗಿ ಮಾತಾಡುವಂತ ಪೇಜ್ಗಳು ಕ್ರಿಯೇಟ್ ಮಾಡಿ ಮಾತಾಡ್ತಾರಲ್ಲ, ಅವರು ಯಾಕೆ ಆ ಪ್ರಶ್ನೆ ಮಾಡುದಿಲ್ಲ? ಚಾಲೆಂಜ್ ಹಾಕಿ, ಅವರೆಲ್ಲಕ್ಕೂ ತಯಾರಿದ್ದಾರೆ, ನೀವು ಕೂಡ ತಯಾರಿದ್ದೀರಿ ಅಂತ ಸ್ಟೇಟ್ಮೆಂಟ್ ಕೊಡಿ. ಇಲ್ಲದಿದ್ರೆ ನಿಮ್ಮ ಪರವಾಗಿ ಬ್ಯಾಟಿಂಗ್ ಮಾಡ್ಲಿಕ್ಕೆ ನಮ್ಗೆ ಹಿನ್ನಡೆ ಆಗ್ತದೆ ಅಂತ ನೋಡು, ಮಾತಾಡಿ. ಯಾಕೆ ಮಾತಾಡುದಿಲ್ಲ? ಮಾತಾಡುದಿಲ್ಲ ಯಾಕೆ ಅಂತ ಹೇಳಿದ್ರೆ ಅಲ್ಲಿರುವ ಕಾನ್ಸೆಪ್ಟ್ ಏನು, ನಮ್ಮನ್ನು ಈಗ ಷಡ್ಯಂತ್ರ ಹೇಳ್ತಾರಲ್ಲ, ಆ ಷಡ್ಯಂತ್ರ ಅಲ್ಲಿ ನಡೀತಾ ಇದೆ. ಷಡ್ಯಂತ್ರ ಅಂತ ಜನರನ್ನು ದಿಕ್ಕು ತಪ್ಪಿಸ್ತಾರೆ ಇದ್ದಾರಲ್ಲ, ಅದೇ ದೊಡ್ಡ ಷಡ್ಯಂತ್ರ, ದೊಡ್ಡ ಷಡ್ಯಂತ್ರ ಅದು, ಟೂಲ್ ಕಿಟ್ ಅದು, ಪ್ರಬಲರನ್ನು ರಕ್ಷಣೆ ಮಾಡುವಂತ ಟೂಲ್ ಕಿಟ್, ಧರ್ಮೋದ್ಯಮಿಯನ್ನು ರಕ್ಷಣೆ ಮಾಡುವ ಟೂಲ್ ಕಿಟ್. ಜನರು ಅರ್ಥ ಮಾಡಿಕೊಳ್ಬೇಕು ಅಂತ ಅಷ್ಟೇ ನಾವು ಹೇಳುದು.
ಅನಾಮಿಕ ವ್ಯಕ್ತಿ ನೂರಾರು ಶವಗಳನ್ನು ಹೂತಾಕಿದ್ದೇನೆ ಅಂತ ಈಗ ಹೇಳಿದ್ದಾನೆ. 164 ಸ್ಟೇಟ್ಮೆಂಟ್ ಕೂಡ ಕೊಟ್ಟಾಗಿದೆ. ಅದರ ಬಗ್ಗೆ ಈಗ ಹಲವಾರು ಕಡೆ ಉತ್ಖನನ ಕೂಡ ನಡೆದಿದೆ. maheshshettythimarody ಅವರು ಜೈಲಿಗೆ ಹೋದ ಕೂಡಲೇ ವಶಕ್ಕೆ ಕೂಡ ತಗೊಂಡಿದ್ದಾರೆ. ಈಗ ಮಾಧ್ಯಮದಲ್ಲೆಲ್ಲ ಬರ್ತಾ ಇದೆ, ಅನಾಮಿಕ ಉಲ್ಟಾ ಹೇಳಿದಾನೆ, ಈಗ ಬುರುಡೆ ತಂದು ಕೊಟ್ಟಿದ್ದು ಅವರು ಇವರು ಅಂತ ಬುರುಡೆ ವಿಷಯ ಎಲ್ಲ ಅದ್ರ ಬಗ್ಗೆ ಎಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ. SIT ಅವರು ಹೇಳಿಲ್ಲ. ಅನಾಮಿಕ ವ್ಯಕ್ತಿ ಬಗ್ಗೆ ನೀವೇನ್ ಹೇಳ್ತೀರಾ?
ಅನಾಮಿಕ ವ್ಯಕ್ತಿ ನೋಡಿ, ಅವರು ಬಂದಾಗ ಸಡನ್ ಬಂದದಲ್ಲ, ಗೊತ್ತಾಯ್ತಾ? ಈ ವಿಚಾರ ತುಂಬಾ ನಾನು ತಿಳ್ಕೊಂಡದ್ದ ಹಾಗೆ ಈ ವಿಚಾರದ ಬಗ್ಗೆ ಅವನು ತುಂಬಾ ಸಲ ಮಾತಾಡಿರ್ಬೋದು ಸಂಬಂಧಪಟ್ಟವರ ಹತ್ರ, ಲಾಯರ್ಗಳ ಹತ್ರ. ಅಷ್ಟು ಸುಲಭದಲ್ಲಿ ಲಾಯರ್ಗಳು ಈಗ ನೋಡಿ, ಸಾಮಾನ್ಯ ಜನರಿಗೂ ಒಂದು ಲಾಯರ್ಗಳಿಗೂ ಒಂದು ನ್ಯಾಯವಾದಿಗಳಿಗೂ ತುಂಬಾ ವ್ಯತ್ಯಾಸ ಇದೆ. ಅವರ ಅಷ್ಟು ಸುಲಭದಲ್ಲಿ ಎಲ್ಲವನ್ನು ಒಪ್ಪಿಕೊಳ್ಳಿಕ್ಕೆ ಚಾನ್ಸೇ ಇಲ್ಲ. ಇವನು ಮಾತಾಡುವ ಅಂಶಗಳಲ್ಲಿ ಸತ್ಯಾಂಶ ಇದೆ ಅಂತ ಕನ್ಫರ್ಮ್ ಆದ್ಮೇಲೆನೆ ಅವನನ್ನು ಈ ಒಂದು ಪ್ರಾಸೆಸ್ನೊಳಗೆ ತಂದಿರ್ಬೋದು ನನ್ನ ಪ್ರಕಾರ. ಅವನು ಹೇಳಿದ್ರಲ್ಲಿ ಸತ್ಯ ಇರ್ಬೋದು. ಮತ್ತೊಂದು ವಿಚಾರ ನನ್ಗೆ ಪ್ರತಿ ಸಲ ಅವನ ವಿಡಿಯೋ ನೋಡಿದಾಗ ಸಹ ನಾನು ಗಮನಿಸಿದ್ದು, ಮತ್ತೆ ನನ್ನ ಆತ್ಮೀಯರು ಕೆಲವರು ಕಾಲ್ ಮಾಡುವಾಗ ಸಹ ಹೇಳಿದ್ದು, ಅವನಿಗೆ ಆ ಫ್ಯಾಮಿಲಿಯಿಂದ ಏನೋ ಒಂದು ದೊಡ್ಡ ನೋವಾಗಿದೆ ಅಂತ.
ಅವನ ಫ್ಯಾಮಿಲಿಗೆ ಸಹ ಏನೋ ನೋವಾಗಿದೆ. ಇಲ್ಲದಿದ್ರೆ ನೋಡಿ, ನಮ್ಮ ನಮ್ಮ ಫ್ಯಾಮಿಲಿಗೆ ಆದ ನೋವಿಗೆ ನಾವು ಬೇಗ ನಮ್ಗೆ ರಿಯಾಕ್ಟ್ ಮಾಡ್ತೇವೆ. ನಾವು ಇನ್ನೊಬ್ಬರಿಗೆ ಆದ ನಮ್ಗೆ ನೋವಾಗಿದಂದು ಒಂದು ಒಳಗೆ ಇದ್ರೆ ನಾವು ಬೇಗ ಬರ್ತೇವೆ ಹೊರಗೆ. ಆ ತರ ಬಂದಿರ್ಲಿಕ್ಕೂ ಚಾನ್ಸ್ ಉಂಟು. ಆ ಒಂದು ನ್ಯಾಯದ ಜೊತೆ ನನ್ಗೂ ನ್ಯಾಯ ಸಿಗ್ಲಿ ಅಂತ, ನನ್ಗೆ ಅನ್ಯಾಯ ಮಾಡಿದವರಿಗೂ ತೊಂದರೆ, ಏನು ಇದು ನನ್ಗೆ ಅನ್ಯಾಯ ಮಾಡಿದವರಿಗೆ ಕೂಡ ಶಿಕ್ಷೆ ಆಗ್ಲಿ ಅನ್ನುವಂಥದ್ದು ಇರ್ಬೋದು ಅಂತ ಆ ಕಾನ್ಸೆಪ್ಟ್ ಕೂಡ ಇರ್ಬೋದು. ಮತ್ತೆ ಏನೋ ಇರ್ಲಿ, ಏನೇ ಇರ್ಲಿ, ಅವನ ಪರಿಚಯ ಉಂಟು ಅಂತ ಈಗ ಎಲ್ಲರೂ ಒಪ್ಪಿಕೊಂಡ್ರಲ್ಲ, ಹೌದು ಇಲ್ಲಿ ಕೆಲಸ ಮಾಡಿದ್ದು ಅಂತ. ಈಗ ನೋಡಿ, ಡಾಕ್ಯುಮೆಂಟ್ ಫೋರ್ಜರಿ ಡಾಕ್ಯುಮೆಂಟ್ ನಿನ್ನೆ ತೋರಿಸುವಾಗ ಕೂಡ ನಾವು ದಿನ್ನು ಟಾಕ್ಸ್ ಅಲ್ಲಿ ಎಲ್ಲಿ ಕೂಡ ಚಿನ್ನಯ್ಯನ ಸಹಿ ಅಥವಾ ಯಾವುದು ಇಲ್ಲ. ಚಿನ್ನಯ್ಯನ ಸಹಿ ಇಲ್ಲ ಅಂತ ಆದ್ರೆ ಚಿನ್ನಯ್ಯ ಅಧಿಕೃತ ವ್ಯಕ್ತಿ ಅಲ್ಲ ಅಂತ ಆಯ್ತಲ್ಲ. ಅಧಿಕೃತ ವ್ಯಕ್ತಿಗಳದ್ದು ಎಲ್ಲ ಡೂಪ್ಲಿಕೇಟ್ ಆಗ್ಲಿ ಇದಾಗ್ಲಿ ಸೈನ್ ಆಗಿದೆ ಅಲ್ಲಿ, ಅನಧಿಕೃತ ವ್ಯಕ್ತಿ ಅಂತ ಆಯ್ತಲ್ಲ.
ಹೌದು,
ಇವನ್ ಯಾವುದೇ ಪಂಚಾಯತಿಗೆ ಸಂಬಂಧಪಟ್ಟ ವ್ಯಕ್ತಿ ಅಲ್ಲ ಅಂತ ಆಯ್ತಲ್ಲ. ಆಗಿರುವಾಗ ಸತ್ಯ ಇದೆ, ಸತ್ಯ ಖಂಡಿತ ಇದೆ. ಆದ್ರೆ ಅದು ಆ ಮೂಳೆಗಳು ಸಿಕ್ಲಿಲ್ಲ, ಅದು ಸಿಕ್ಲಿಲ್ಲ, ಅದು ವಿಚಾರ ಅಲ್ಲ. ಅಲ್ಲಿ ಏನೋ ಒಂದು ಕೆಲವು ಸಾಕ್ಷಿಗಳು ಖಂಡಿತವಾಗಿಯೂ SITಗೆ ಸಿಕ್ಕಿದೆ. ಇಲ್ಲಾಂದ್ರೆ SIT ಇದನ್ನು ಮುಂದುವರೆಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತೆ ಜೊತೆಗೆ ಎಷ್ಟೋ ಜನ ಸಂತ್ರಸ್ತರು ಬಂದಿರ್ಬೋದು, ಎಷ್ಟೋ ಜನ ನಮ್ಗೆ ಗೊತ್ತಿಲ್ಲದೆ ಕೂಡ ಅಲ್ಲಿ ಕಂಪ್ಲೇಂಟ್ ಆಗಿರ್ಬೋದು. ಮುಂದಿನ ದಿನಗಳಲ್ಲಿ ಖಂಡಿತ ಅದು ಕೂಡ ಗೊತ್ತಾಗ್ತದೆ. ಖಂಡಿತವಾಗಿಯೂ ಈ ಅನಾಮಿಕ ಎನ್ನುವುದು ಏನಿದೆ ನೋಡಿ, ಅದು ನೆಪ ಮಾತ್ರ.
ಉಲ್ಟಾ ಹೊಡೆದಿದ್ದಾನೆ ಅಂತ ಹೇಳಿ
ಉಲ್ಟ ಹೊಡೆದಿದ್ದಾನೆ ಅಂತ ಇವರು ಹೇಳುದು, ಯಾರು ಚಾನಲ್ ಹೇಳುದು. ಈಗ ಚಾನೆಲ್ನವರು ಏನೆಲ್ಲ ಹೇಳ್ತಾರೆ ಅದು ಡೈರೆಕ್ಟ್ SIT ಆಫೀಸರ್ನಿಂದ ಏನು ಅವರಿಗೆ ಮಾಹಿತಿ ಬಂದಾಗ ಹೇಳ್ತಾರೆ. ನಿಜವಾಗಿ ಹಾಗೆ ಸಾಧ್ಯವೇ ಇಲ್ಲ, ಚಾನೆಲ್ನವರಿಗೆ ಅದೆಲ್ಲ ಗೊತ್ತಾಗ್ಲಿಕ್ಕೆ ಚಾನ್ಸ್ ಇಲ್ಲ. ಅವನು ಬಂಧನ ಆದದ್ದು ಕಾರಣ ಬೇರೆ ಇರ್ಬೋದು. ಅವನು ಏನೋ ಹೇಳಿದಂತ ಸ್ಟೇಟ್ಮೆಂಟ್ ಅಲ್ಲಿ ಏನೋ ಒಂದ್ ಸ್ವಲ್ಪ ಅಂದ್ರೆ ಒಮ್ಮೆ ಒಂದು ಹೇಳಿ ಒಮ್ಮೆ ಒಂದು ಹೇಳುವಾಗ ಇದ್ರಲ್ಲಿ ಏನೋ ಒಂದು ಉಂಟು, ಇದು ಏನೋ ಒಂದು ಸತ್ಯವನ್ನು ಅಡಗಿಸಿ ಇಡ್ತಾನೆ ಅಂತ SIT ಅವರಿಗೆ ಗೊತ್ತಾಗಿ ಅದರ ಸರಿಯಾದ ಸತ್ಯ ಯಾವುದು ಅಂತ ಬಾಯಿ ಬಿಡಿಸ್ಲಿಕ್ಕೋಸ್ಕರ ಅರೆಸ್ಟ್ ಆಗಿರ್ಬೋದು.
ವ್ಯತ್ಯಾಸ ಇರ್ಬೋದು.
ಮತ್ತೆ ಬೇರೆ ಎಲ್ಲ ಅವರೇನ್ ಹೇಳ್ತಾರೆ ನೋಡಿ, ಹಾಗೆ ಹೇಳಿದ್ದಾರೆ, ಇವರು ತಂದು ಕೊಟ್ಟಿದ್ದಾರೆ ಬುರುಡೆ, ಅದೆಲ್ಲ ಸಾಧ್ಯ ಇಲ್ಲ, ಅದು ಖಂಡಿತ ಸಾಧ್ಯ ಇಲ್ಲ. ಆ ಒಂದು ಹೋರಾಟಗಾರರು ಕೂಡ ಅಷ್ಟೇನು ದಡ್ಡರಲ್ಲ, ಯಾರು ಕೂಡ ಅಂತದ್ದನ್ನೆಲ್ಲ ಮಾಡಿಕೊಂಡು ತಮ್ಮ ಮೇಲೆ ತಾವು ರಿಸ್ಕ್ ಎಳ್ದು ಹಾಕೊಳ್ಳುವಷ್ಟು ದಡ್ಡರು ಯಾರಲ್ಲ. ಪಳಗಿದವರೇ, ಸಾಕಷ್ಟು ಹೋರಾಟ ಮಾಡಿ ಪಳಗಿದವರೇ, ನೋವುಂಡವರೇ, ಎಲ್ಲವನ್ನು ಸಮಾಜದ ಎಲ್ಲವನ್ನು ನೋಡಿದವರೇ, ಪಾಸಿಟಿವ್ ಮತ್ತು ನೆಗೆಟಿವ್ ಏನು ಬರ್ತದೆ ಅಂತ ಎಲ್ಲ ಗೊತ್ತಿದ್ದವರೇ. ಖಂಡಿತ ಅಂತದ್ದಾಗ್ಲಿಕ್ಕಿಲ್ಲ. ಸೌಜನ್ಯನ ನ್ಯಾಯಕ್ಕಾಗಿ ಬಾಗಿಲು ತೆರೆದಿದೆ ಅಂತ ನಾನು ಹೇಳ್ತೇನೆ ಅನಾಮಿಕನ ಮುಖಾಂತರ.
Soujanya ಹೋರಾಟಗಾರರು ಹಲವಾರು ವರ್ಷದಿಂದ ಹೋರಾಟಗಾರರ ಜೊತೆ ಇದ್ದಾರೆ. ಈಗ ಹೊಸದಾಗಿ ಈ ಅನಾಮಿಕ ವ್ಯಕ್ತಿ ಬಂದ ಮೇಲೆ ಹಲವಾರು ಜನಗಳಿಗೆ ಇಲ್ಲಿ ಧರ್ಮಸ್ಥಳದಲ್ಲಿ ಈ ತರ ಎಲ್ಲ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್
ಆದ್ರೆ ಮಾಧ್ಯಮದಲ್ಲಿ ಎಲ್ಲ ದಾರಿ ತಪ್ಪಿಸುವಂತ ಕೆಲಸ ನಡೀತಾ ಇದೆ.
ಹೌದು.
ಮತ್ತೆ ಕೆಲವರು ಇದು ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಅವರಿಗೆ ಗೊಂದಲದಲ್ಲಿ ಇದ್ದಾರೆ.
ಹ್ಮ್
ಅಂತವರಿಗೆ ಏನ್ ಹೇಳ್ತೀರಾ ನೀವು, ಜನಗಳಿಗೆ, ವೀಕ್ಷಕರಿಗೆ?
ನಾನು ಹೇಳುದು ಇಷ್ಟೇ, ಈ ಹೋರಾಟದಲ್ಲಿ ಸತ್ಯ ಇದೆ. ನಾನು ಯಾವಾಗ್ಲೂ ಹೇಳ್ತಾ ಇದ್ದೇನೆ, ಇಲ್ಲಿ ನಡೀತಾ ಇರುವುದು ಸಮುದ್ರ ಮಥನ ಆಯ್ತಾ? ಒಂದು ಕಡೆ ರಾಕ್ಷಸರು, ಒಂದು ಕಡೆ ದೇವತೆಗಳು. ಸಮುದ್ರ ಮಥನ ಆಗ್ತಾ ಉಂಟು. ಸಮುದ್ರ ಮಥನ ಆಗುವಾಗ ಮೊದ್ಲಿಗೆ ವಿಷ ಬೇರೆ ಬೇರೆ ಎಲ್ಲ ವಸ್ತುಗಳು ಬಂದದ್ದಲ್ವಾ? ಆ ವಿಷವನ್ನು ಕುಡಿತಾ ಇದ್ದೇವೆ ಎಲ್ಲ ಹೋರಾಟಗಾರರು. ಮೇನ್ ಆಗಿ ನಮ್ಮ ಅಣ್ಣ ಮಹೇಶ್ ಶೆಟ್ಟಿ ಅವರು ಆ ವಿಷವನ್ನು ಕುಡಿದು ವಿಷಕಂಠನಾಗಿ ಎಲ್ಲವನ್ನು ಕುಡಿತಾ ಇದ್ದಾರೆ. ಆ ವಿಷ ಎಲ್ಲ ಆದ್ಮೇಲೆ ಕೊನೆಗೆ ಬರುವುದು ಅಮೃತ. ಅಮೃತ ಬರುವ ಸಮಯದವರೆಗೆ ತಾಳ್ಮೆ ಇರ್ಲಿ, ಖಂಡಿತವಾಗಿಯೂ ಅಮೃತ ಸಿಗ್ತದೆ. ಅಮೃತ ಬಂದಾಗ ನಾವು ಅದನ್ನು ಹಂಚಿಕೊಳ್ಳುವ ಎಲ್ಲರೂ ಸೇರಿಕೊಂಡು. ಅಲ್ಲಿವರೆಗೆ ತಾಳ್ಮೆ ಇರ್ಲಿ. ಸ್ಯಾಟಲೈಟ್ ಚಾನೆಲ್ಗಳ ಯಾವುದೇ ರೀತಿಯ ವರದಿಗಳಿಗೆ ಕಿವಿ ಕೊಡಬೇಡಿ, ನಂಬೇಡಿ. ನೋಡಿದ್ರು ಕೂಡ ಅದನ್ನು ನಂಬುವಂತ ಸ್ಥಿತಿಯಲ್ಲಿ ಇಲ್ಲ. ಎಂಟರ್ಟೈನ್ಮೆಂಟ್ ಏನು ಇದೆ ನೋಡಿ, ಧಾರಾವಾಹಿ ನೋಡಿ ಮರೆತು ಬಿಡ್ತೀರಲ್ಲ, ಆ ತರ ಮರ್ತು ಬಿಡಿ. ಆ ಹೊತ್ತಿಗೆ ಅದನ್ನು ನೋಡ್ತೇವೆ, ಬಿಡ್ತೇವಲ್ವಾ, ಅದೇ ತರ ಅಂತ ಇಟ್ಟುಕೊಳ್ಳಿ, ನೋಡಿ ಬಿಟ್ಟು ಬಿಡಿ. ಯಾವುದೇ ಕಾರಣಕ್ಕೂ ಸ್ಯಾಟಲೈಟ್ ಚಾನೆಲ್ಗಳಿಗೆ SIT ಯಾವುದೇ ವರದಿಯನ್ನು ಕೊಡುವುದಿಲ್ಲ, ಅದೊಂದು ಖಂಡಿತ. ಹಾಗಾಗಿ ಸ್ಯಾಟಲೈಟ್ ಚಾನೆಲ್ಗಳ ವಿಚಾರಗಳನ್ನು ಬಿಟ್ಟು ಯೂಟ್ಯೂಬ್ ಚಾನೆಲ್ ಅಲ್ಲಿ ಬರ್ತಾ ಇದೆ ಒಳ್ಳೊಳ್ಳೆ ವರದಿಗಳು. ಈ ದಿನದಲ್ಲಿ ಇನ್ನು ಟಾಕ್ಸ್, ಕುಡ್ಲರಾಮ್ ಪೇಜ್, ಸಂಚಾರಿ ಎಲ್ಲ ನಮ್ಮ ಪರವಾಗಿ ಎಷ್ಟು ಚಾನೆಲ್ ಯೂಟ್ಯೂಬ್ ನಮ್ಮ ಪರವಾಗಿ ಅಲ್ಲ, ಹೋರಾಟದ ಪರವಾಗಿ. ಅಂದ್ರೆ ಸತ್ಯ ಗೊತ್ತಾಗಿ ಇದಕ್ಕೆ ಇಳಿದವರು ಯಾರು ಎಲ್ಲ ನೋಡಿ, ಅವರು ಯೂಟ್ಯೂಬ್ ಚಾನೆಲ್ಗಳು ನೋಡಿ ಯಾವ ತರ ಅಂತ ಹೇಳಿದ್ರೆ ಅವರು ಒಂದು ಹೋರಾಟದ ಭಾಗ ಆಗಿ ಹೋಗಿದ್ದಾರೆ. ನಿಜವಾಗಿ ಅವರಿಗೆ ಬೇರೆ ಬೇರೆ ಆಮಿಷಗಳು ಬಂದಿದೆ, ಬೆದರಿಕೆಗಳು ಬರ್ತದೆ, ದಿನ ದಿನದ ಬದುಕು ಕೂಡ ಹೆಜ್ಜೆ ಹೆಜ್ಜೆಗೂ ಅವರದ್ದು ಭಯದ ಬದುಕು. ಆದ್ರೂ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಹೋರಾಟಗಾರರು ಅವರು ಕೂಡ. ಆ ಎಲ್ಲ ಹೋರಾಟದಲ್ಲಿ ಸತ್ಯ ಇದೆ ಅಂತ ತಿಳ್ಕೊಂಡು ಬಂದಂತವರಿದ್ದಾರಲ್ಲ, ಎಲ್ಲರಿಗೆ ಕೂಡ ಮುಂದಿನ ದಿನಗಳಲ್ಲಿ ಇದಕ್ಕೆ ಉತ್ತಮ ಫಲಿತಾಂಶ ಬರ್ಲಿಕ್ಕಿದೆ. ಕಾಯುವ ತಾಳ್ಮೆ ಇರ್ಲಿ ಅಂತ ಹೇಳುವುದು ಅಷ್ಟೇ. ಪಬ್ಲಿಕ್ಕಿಗೆ ಅಷ್ಟನ್ನೇ ಹೇಳುವುದು ನಾನು, ಕಾಯುವ ತಾಳ್ಮೆ ಇರ್ಲಿ ಅಂತ.
ಇನ್ನೊಂದು ವಿಚಾರ, ಪಂಚಾಯತಿಯಲ್ಲಿ ತೆಗೆದಿರುವಂತಹ ದಾಖಲೆ, ಜಯಂತ ಟಿ ಅವರು RTI ತೆಗೆದಿರುವಂತಹ ದಾಖಲೆ, ಮತ್ತೆ ಪೊಲೀಸ್ ಸ್ಟೇಷನ್ ಇಂದ ತೆಗೆದಿರುವಂತಹ UDR ದಾಖಲೆ, ದಾಖಲೆಗಳಿಗೆಲ್ಲ ಫೋರ್ಜರಿ ಮಾಡಿರುವಂತ ಗೊತ್ತಾಗ್ತಾ ಇದೆ.
ಹ್ಮ್ ಹೌದು. ಹ್ಮ್
ಮತ್ತೆ ಶವ ಸಿಕ್ಕಿದ ದಿನಾನೇ, ಕೊಲೆಯಾದ ಶವ ಕೂಡ ಅವತ್ತಿನ ದಿನನೇ ದಫನ ಮಾಡಿರುವಂತದ್ದು ಎಲ್ಲ ಇದೆ.
ಹೌದು ಹೌದು ಹೌದು
ಮತ್ತೆ ಅವರೇ ಹೇಳಿರುವಂತೆ ಅಲ್ಲಿ ಬಂಗ್ಲಗುಡ್ಡೆ ಹತ್ತಿರ ಹೂತಾಕಿದ್ದೇವೆ ನಾವು, ಪಂಚಾಯತಿ ಕಡೆಯಿಂದ ಹೂತಾಕಿದ್ದೇವೆ.
ಹೌದು
ಮತ್ತೆ ವಸಂತ ಗಿಳಿಯಾರು, ಮಹಾಬಲ ಶೆಟ್ಟಿ ಅವರು ಕೂಡ ಅಲ್ಲಿ ಹೆಣಗಳು ಸಿಗ್ತದೆ ಅಂತ ಹೇಳಿದ್ದಾರೆ.
ಹೌದು ಹೌದು
ಆದ್ರೂ ಕೂಡ ಉತ್ಖನನದಲ್ಲಿ ಏನೋ ಹಲವಾರು ವರ್ಷ ಆಗಿರೋದ್ರಿಂದ ಏನಾದ್ರು ವ್ಯತ್ಯಾಸ ಆಗಿರ್ಬೋದು, ಅಸಹಜ ಸಾವು ಆಗಿರುವುದಂತೂ ದಾಖಲೆಗಳ ಪ್ರಕಾರ ಇದೆ.
ಹೌದು ಖಂಡಿತ. ಹ್ಮ್
ಆದ್ರೆ ಅಲ್ಲಿ ಅನ್ಯಾಯಕ್ಕೆ ಒಳಗಾದವರು, ಇಲ್ಲಾಂದ್ರೆ ಮಿಸ್ಸಿಂಗ್ ಆದವರು ಒಂದೇ ಬರ್ತಾ ಇಲ್ಲ, ಅವರು ಏನು ಧೈರ್ಯ ತಗೊಳ್ತಾ ಇಲ್ಲ, ತುಂಬಾ ಜನ ಇದ್ದಾರೆ.
ಹ್ಮ್ ಹೌದು.
ಆದ್ರೂ ಕೂಡ ಮುಂದೆ ಬಂದು ದೂರು ಕೊಡ್ಲಿಕ್ಕೆ, ಮುಂದೆ ಬರ್ಲಿಕ್ಕೆ ತಯಾರಿಲ್ಲ ಅಂತ ಅವರಿಗೆ ಏನು ಧೈರ್ಯ ಹೇಳ್ತೀರಿ ನೀವು?
ಇದು ಈಗ ನೋಡಿ, ಇದೊಂದು ನಮ್ಗೆ ಸಿಕ್ಕಿದಂತ ಸುವರ್ಣ ಅವಕಾಶ. ಖಂಡಿತವಾಗಿಯೂ ಮುಂದೆ ಈ ಚಾನ್ಸ್ ಅನ್ನು ನಾವು ಮಿಸ್ ಮಾಡಿಕೊಂಡ್ರೆ, ಯಾರು ಅನ್ಯಾಯಕ್ಕೊಳಗಾಗಿದ್ದೀರಿ, ಸಂತ್ರಸ್ತರು ಯಾರಿದ್ದೀರಿ, ಆ ಒಂದು ಪರಿಸರದಲ್ಲಿ ಬೇರೆ ಬೇರೆ ರೀತಿಯ, ಒಂದೇ ರೀತಿ ಅಂತಲ್ಲ ಎಲ್ಲರಿಗೆ ದೌರ್ಜನ್ಯಗಳು, ಬೇರೆ ಬೇರೆ ರೀತಿಯಲ್ಲಿ ದೌರ್ಜನ್ಯಕ್ಕೆ ಒಳಗಾದವರು ಇರ್ಬೋದು, ಬೇರೆ ಬೇರೆ ಸಮಸ್ಯೆಗೆ ಒಳಗಾದವರು ಇರ್ಬೋದು, ಭೂಮಿಯ ವಿಚಾರದಲ್ಲಿ ನಡೆದಂತ ಕೊಲೆಗಳು, ಅತ್ಯಾಚಾರಗಳು, ಬೇರೆ ಬೇರೆ ಎಲ್ಲ ಇದೆ, ಬೇರೆ ಬೇರೆ ವಿಚಾರಗಳು. ಯಾರು ಕೂಡ ಭಯ ಪಡುವಂತ ಅವಶ್ಯಕತೆ ಇಲ್ಲ ಈಗ. ಯಾಕೆ ಅಂತ ಹೇಳಿದ್ರೆ SIT ತನಿಖೆ ಆಗ್ತಾ ಉಂಟು. SIT ಯಾವಾಗ ನಿಮ್ಮ ಒಂದು ಕೇಸನ್ನು ತಕ್ಕೊಂಡ ಮೇಲೆ ಕಂಪ್ಲೀಟ್ ಜವಾಬ್ದಾರಿ ಸಹ ಉಂಟು SITಗೆ ಕೂಡ. ಅಂದ್ರೆ ಸಂತ್ರಸ್ತರ ಒಂದು ಜವಾಬ್ದಾರಿ ಕೂಡ ಉಂಟು. ಇಂಥವರು ದೂರುದಾರರಿದ್ದಾರೆ, ಅವರಿಗೆ ರಕ್ಷಣೆ ಕೂಡ ಕೊಡ್ಬೇಕು. ಆ ಕೆಲಸ ಮಾಡ್ತಾರೆ ಖಂಡಿತ. ಹಾಗಾಗಿ ಯಾರು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಯಾರು ನೊಂದವರು, ಸಮಸ್ಯೆ ಆದವರು, ಸಂತ್ರಸ್ತರು ಯಾರು ಕೂಡ ಹೆದರದೆ ಎಲ್ಲರೂ ಮುಂದೆ ಬನ್ನಿ. ಆದಷ್ಟು ನಿಮ್ಗೆ ಆದ ಅನ್ಯಾಯದ ಬಗ್ಗೆ ದೂರು ದಾಖಲಿಸಿ, ಖಂಡಿತವಾಗಿಯೂ ಎಲ್ಲರಿಗೂ ಕೂಡ ನ್ಯಾಯ ಸಿಗುವಂತ ಆಗ್ತದೆ ಅನ್ನೋದು ನಾನು ಹೇಳ್ತೇನೆ. ಖಂಡಿತವಾಗಿಯೂ ಸಿಗ್ತದೆ ನ್ಯಾಯ ಅಂತ.